7ನೇ ತರಗತಿಯ ಕಲಿಕಾ ಫಲ 4ರ ಚಟುವಟಿಕೆ 4, ಜಾನಪದ ಕತೆ. ಈ ಜನಪದ ಕಥೆಯನ್ನು ಓದಿ ನಂತರ ನಿಮ್ಮ ಸಹಪಾಠಿಗಳೊಂದಿಗೆ ಈ ಕುರಿತು ಚರ್ಚಿಸಿ ಜಾನಪದ ಕಥೆಯನ್ನು ಹೇಳಿರಿ ಅಂತ ಇದೆ. ಕಪ್ಪೆ ರಾಜಕುಮಾರಿಯ ಕತೆ ಅಂತ ಒಂದು ಕಥೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಈ ಕಥೆಯಂತೆ ಜಾನಪದ ಕಥೆಯೊಂದನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ಇಲ್ಲಿ ಗಣೇಶ ಮತ್ತು ಕುಬೇರನ ಕಥೆ ಅಂತ ಬರೆಯಲಾಗಿದೆ. ಸಂಪತ್ತಿನ ಅಧಿದೇವತೆ ಕುಬೇರನಿಗೆ ತಾನೇ ಶ್ರೀಮಂತ ದೇವರು ಎಂಬ ಅಹಂಕಾರ ಇತ್ತು. ಹಾಗಾಗಿ ಒಂದು ದಿನ ಎಲ್ಲ ದೇವತೆಗಳಿಗೆ ಅದ್ಧೂರಿ ಭೋಜನಕೂಟವೊಂದನ್ನು ಏರ್ಪಡಿಸುತ್ತಾನೆ. ಶಿವ ಪಾರ್ವತಿಯರನ್ನು ಆಮಂತ್ರಿಸುತ್ತಾನೆ. ಆದರೆ ಶಿವಪಾರ್ವತಿಯರಿಗೆ ಭೋಜನಕೂಟಕ್ಕೆ ಬರಲಾಗುವುದಿಲ್ಲ. ಹಾಗಾಗಿ ತಮ್ಮ ಪುತ್ರ ಗಣೇಶನನ್ನು ಭೋಜನಕೂಟಕ್ಕೆ ಕಳಿಸುತ್ತಾರೆ. ಭೋಜನಕೂಟದಲ್ಲಿದ್ದ ಎಲ್ಲ ತಿನಿಸುಗಳನ್ನು ಗಣೇಶ ತಿಂದು ಖಾಲಿ ಮಾಡುತ್ತಾನೆ. ಅಷ್ಟೇ ಅಲ್ಲ, ಕುಬೇರನ ಅಲಕಪುರಿಯಲ್ಲಿದ್ದ ಎಲ್ಲ ವಸ್ತುಗಳನ್ನು ತಿಂದು ಮುಗಿಸುತ್ತಾನೆ. ನಂತರ ಕುಬೇರನನ್ನೇ ತಿಂದು ಮುಗಿಸಲು ಹೊರಡುತ್ತಾನೆ. ಇದರಿಂದ ಭಯಗೊಂಡ ಕುಬೇರ ಸಹಾಯಕ್ಕಾಗಿ ಶಿವನ ಬಳಿಗೆ ಓಡಿ ಹೋಗುತ್ತಾನೆ. ಆಗ ಶಿವ ಕೈತುಂಬ ಹುರಿದ ಧಾನ್ಯಗಳನ್ನು ಗಣೇಶನಿಗೆ ನೀಡಿ ಅವನ ಹಸಿವನ್ನು ನೀಗಿಸುತ್ತಾನೆ. ಇದರಿಂದ ಕುಬೇರನಿಗೆ ತನ್ನಲ್ಲಿದ್ದ ಅಹಂಕಾರ ನಿವಾರಣೆ ಆಗುತ್ತದೆ. ಅಂದರೆ ತಾನೇ ಶ್ರೀಮಂತ ದೇವರು ಅಂತ ಏನೋ ಅವನಿಗೆ ಅಹಂಕಾರ ಇತ್ತಲ್ಲ ಕುಬೇರನಿಗೆ, ಅದು ನಿವಾರಣೆ ಆಗ್ತದೆ ಅಂತ ಒಂದು ಜನಪದ ಕಥೆ ಇದು, ಗಣೇಶ ಮತ್ತು ಕುಬೇರಂದು. ಇದನ್ನು ನೀವು ಬರೀಬಹುದು. ಇನ್ನು ಮುಂದಿನ ಚಟುವಟಿಕೆ ನೋಡಿ, ಕರಕುಶಲ ಕಲೆ ತಿಳಿಯೋಣ ಬಾ. ಚಿತ್ರವನ್ನು ಗಮನಿಸಿ ವಿವಿಧ ಪ್ರಕಾರದ ಕರಕುಶಲ ಕಲೆಗಳ ಹೆಸರನ್ನು ಗುರುತಿಸಿ ಬರೆಯೋಣ. ಅಗತ್ಯವೆನಿಸಿದರೆ ಪೋಷಕರ ಸಹಾಯ ಪಡೆಯಿರಿ ಎಂದಿದ್ದಾರೆ. ಇಲ್ಲಿ ಮೊದಲನೇ ಚಿತ್ರದಲ್ಲಿ ನೋಡಿ, ಈ ಕರಕುಶಲ ಕಲೆಗಳ ಪ್ರಕಾರಗಳನ್ನು ನೀವು ಎಲ್ಲೆಲ್ಲಿ ನೋಡಿರುವಿರಿ? ನಮ್ಮೂರಿನ ಪಕ್ಕದ ಲಂಬಾಣಿಹಟ್ಟಿಯಲ್ಲಿ ಪುಟ್ಟಿಗಳನ್ನು ಹಿಡಿಯುತ್ತಾರೆ, ಅದನ್ನು ನಾವು ನೋಡಿದ್ದೇವೆ. ನಾವು ಹಳ್ಳಿಯ ನಮ್ಮ ಮನೆಯ ಪಕ್ಕದಲ್ಲಿ ಕುಂಬಾರರು ಇದ್ದಾರೆ, ಅವರು ಪ್ರತಿ ದಿವಸ ಮಡಿಕೆ ಮಾಡುವುದನ್ನು ನಾವು ನೋಡಿದ್ದೇವೆ. ಚಾಪೆ ಮಾಡುವುದನ್ನು ನಾವು ನೋಡಿಲ್ಲ. ಗಣಪತಿ ಗೊಂಬೆ ತಯಾರಿಸುವುದನ್ನು ನೋಡಿದ್ದೇವೆ. ನೋಡಿ, ಇಲ್ಲಿ 4 ಚಿತ್ರಗಳಿವೆ. ಒಂದು ಬುಟ್ಟಿಯನ್ನು ಮಾಡುವುದು, ಮತ್ತು ಇನ್ನೊಂದು ಕುಂಬಾರರು ಮಡಿಕೆಗಳನ್ನು ಮಾಡುವುದು, ಮತ್ತು ಇನ್ನೊಂದು ಚಾಪೆಯನ್ನು ಹೆಣೆಯುವುದು, ಮತ್ತು ಇನ್ನೊಂದು ಗಣಪತಿ ಗೊಂಬೆಯನ್ನು ತಯಾರಿಸುವುದು. ಗಣಪತಿ ಗೊಂಬೆ ತಯಾರಿಸುವುದನ್ನು ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀರಿ. ಈ ರೀತಿ ಇವನ್ನ ನೀವು ಬರೀಲಿಕ್ಕೆ ಬರ್ತದೆ. ಇನ್ನು ನಿಮ್ಮ ಗ್ರಾಮದಲ್ಲಿ ಇಂಥ ಕರಕುಶಲ ಕಲೆಗಳನ್ನು ಬಳಸಿ ಸಾಮಗ್ರಿಗಳನ್ನು ತಯಾರಿಸುವವರು ಇದ್ದಾರೆ, ಇದ್ದರೆ ಅಂಥವರ ಕುಶಲ ಕಲೆಯ ಬಗ್ಗೆ 3-4 ವಾಕ್ಯ ಬರೆಯಿರಿ ಎಂದಿದ್ದಾರೆ. ನಮ್ಮ ಊರಿನಲ್ಲಿ ಮಡಿಕೆ ತಯಾರಿಸುವ ಕುಂಬಾರರು ಇದ್ದಾರೆ. ಅವರು ಮಣ್ಣನ್ನು ತೆಗೆದುಕೊಂಡು ಬಂದು ಮನೆಯ ಮುಂದಿನ ಗುಂಡಿಯಲ್ಲಿ ಹಾಕಿ ಅದನ್ನು ಚೆನ್ನಾಗಿ ನೆನೆಸುತ್ತಾರೆ. ಅದರಲ್ಲಿನ ಕಸ ಕಡ್ಡಿ ಕಲ್ಲುಗಳನ್ನು ತೆಗೆದು ಒಂದು ಚಕ್ರದ ಮೇಲೆ ಆ ಮಣ್ಣನ್ನು ಕೆಸರು ಮಾಡಿ ಇಟ್ಟು ಮಡಿಕೆ ತಯಾರಿಸುತ್ತಾರೆ ಮತ್ತು ಅದನ್ನು ಸುಡುತ್ತಾರೆ ಅಂತ ನಿಮಗೆ ತಿಳಿದ ಹಾಗೆ ಬರೆಯಬಹುದು. ಇನ್ನು ನಿಮ್ಮೂರಿನಲ್ಲಿ ಒಂದು ಕರಕುಶಲ ಕಲೆ ಮಾಡುವುದನ್ನು ಗಮನಿಸಿ ಅದರ ಚಿತ್ರ ಅಂಟಿಸಿ ಹಾಗೂ ಚಿತ್ರ ಬರೆಯಿರಿ ಅಂತಂದಿದ್ದಾರೆ.
ಇನ್ನು ಚಟುವಟಿಕೆ 6ರಲ್ಲಿ ನಮ್ಮ ವಾಸ್ತುಶಿಲ್ಪ, ನೀಡಲಾದ ಸ್ಥಳಗಳ ವಾಸ್ತುಶಿಲ್ಪವನ್ನು ಪ್ರವಾಸ ಸಮಯದಲ್ಲಿ ನೋಡಿದ್ದಲ್ಲಿ ನೆನಪಿಸಿಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಇವುಗಳನ್ನು ನೀವು ನೋಡಿರುವ, ಕೇಳಿರುವ, ಓದಿರುವುದನ್ನು ನೆನಪಿಸಿಕೊಳ್ಳಿ. ಇವುಗಳ ವಿಶೇಷತೆಯನ್ನು ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ ಅಂದಿದ್ದಾರೆ. ನಿಮ್ಗೆ ಯಾವ್ದು ಗೊತ್ತಾಗಿದೆ ಅದನ್ನು ಬರೆಯುವುದು. ಮೊದಲನೇ ಚಿತ್ರ ನಾವು ನೋಡಿರೋದಿಲ್ಲ, ಅಂದಾಜು ಬೇಲೂರು ಹಳೆಬೀಡು ಆಗಿರ್ಬೋದು ಅಂತ. ಚಿತ್ರ ಕೂಡ ಅಷ್ಟೊಂದು ಸ್ಪಷ್ಟವಾಗಿಲ್ಲ ಇದು. ಎರಡನೇ ಚಿತ್ರ ಮೈಸೂರು ಅರಮನೆಯಾಗಿದೆ. ಅದು ಅತ್ಯಂತ ಸುಂದರವಾದ ವಾಸ್ತುಶಿಲ್ಪವಾಗಿದೆ. ಮೈಸೂರಿನ ಆಕರ್ಷಣೀಯ ಸ್ಥಳಗಳಲ್ಲಿ ಒಂದು ಆಗಿದೆ. ಮೈಸೂರಿಗೆ ಹೋದವರೆಲ್ಲ ಇದನ್ನು ನೋಡಿಯೇ ಬರುತ್ತಾರೆ. ಇನ್ನು ಮೂರನೇ ಚಿತ್ರ ಹಂಪಿಯದ್ದಾಗಿದೆ. ಹಂಪಿಯಲ್ಲಿ ರಥ ಇದಾಗಿದೆ. ಪ್ರತಿಯೊಂದು ವಾಸ್ತುಶಿಲ್ಪವು ಬಹಳ ಸೋಜುಗದ ಕೆತ್ತನೆಯಾಗಿದೆ. ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ಅನೇಕ ಕುರುಹುಗಳನ್ನು ನಾವು ನೋಡಬಹುದಾಗಿದೆ. ಹಂಪಿಯ ಕೂಲಂಕಷವಾಗಿ ನೋಡುವುದು 3-4 ದಿನ ಬೇಕಾಗ್ತದೆ ಹಂಪಿಯನ್ನು ನೋಡಲಿಕ್ಕೆ. ಇನ್ನು ನಾಲ್ಕನೇದು ನೋಡಿ, ಚಿತ್ರದಲ್ಲಿ ಇಲ್ಲಿ ಬಿಜಾಪುರದ ಗೋಲುಗುಮ್ಮಟವನ್ನು ನಾವು ಕಾಣ್ತಾ ಇದ್ದೀವಿ. ನಾಲ್ಕನೇ ಚಿತ್ರದಲ್ಲಿ ಗೋಲ್ ಗುಂಬಜ್, ಇದು ಕರ್ನಾಟಕದ ಅತ್ಯಂತ ದೊಡ್ಡ ಗುಮ್ಮಟವಾಗಿದೆ. ಇದು ಬಿಜಾಪುರದಲ್ಲಿದೆ. ಮೇಲೆ ಹತ್ತಿ ಹೋಗಿ ಗುಮ್ಮಟದಲ್ಲಿ ಕೂಗಿದರೆ 7 ಬಾರಿ ಪ್ರತಿಧ್ವನಿಗೊಳ್ಳುತ್ತದೆ. ಮುಸಲ್ಮಾನ್ ದೊರೆಗಳಾದ ಆದಿಲ್ ಶಾಹಿಗಳ ವಾಸ್ತುಶಿಲ್ಪ ಇದಾಗಿದೆ. ಇದೇ ರೀತಿ ಎರಡನೇ ನೋಡಿ, ಇದೇ ರೀತಿ ನಿಮ್ಮ ಊರಿನಲ್ಲಿರುವ ದೇವಸ್ಥಾನ, ಐತಿಹಾಸಿಕ ಸ್ಮಾರಕ ನೋಡಿ ಅದರ ಚಿತ್ರ ಅಂಟಿಸಿ ಅಥವಾ ಚಿತ್ರ ಬರೆಯಿರಿ, ಜೊತೆಗೆ ಅದರ ಬಗ್ಗೆ ಹಿರಿಯರಿಂದ ತಿಳಿದುಕೊಂಡು ಬರೆಯಿರಿ ಎಂದಿದ್ದಾರೆ. ಒಂದು ದುರ್ಗಾಂಬಿಕಾ ದೇವಸ್ಥಾನ, ನೀವು ಬೇರೆ ಬೇರೆ ದೇವಸ್ಥಾನದ್ದು ಕೂಡ ಬರೀಬೋದು. ದುರ್ಗಾಂಬಿಕಾ ದೇವಸ್ಥಾನವು ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಶಿವಾಜಿನಗರದಲ್ಲಿ ಹಳೆಯ ಪಟ್ಟಣ ಅಥವಾ ಹಳೆಪೇಟೆ ಪ್ರದೇಶದಲ್ಲಿದೆ. ಇಲ್ಲಿಯ ಪ್ರಮುಖ ಪ್ರವಾಸಿ ಮತ್ತು ಯಾತ್ರಿಕ ಸ್ಥಳವೆಂದರೆ ದೊಡ್ಡ ದುರ್ಗಾಂಬಿಕಾ ದೇವಾಲಯ. ದುರ್ಗಾಂಬಿಕಾ ದೇವಾಲಯದ ಇತಿಹಾಸ. ದುರ್ಗಾಂಬಿಕಾ ದೇವಸ್ಥಾನವಿರುವ ದಾವಣಗೆರೆಗೆ ಶ್ರೀಮಂತ ಇತಿಹಾಸವಿದೆ. ಇದು ಚಾಲುಕ್ಯರ ಕಾಲದಲ್ಲಿ ನೊಳಂಬವಾಡಿಯ ಪ್ರಾಂತ್ಯದ ಭಾಗವಾಗಿತ್ತು. ಇದು ಚಾಲುಕ್ಯರಿಂದ ಪಾಂಡ್ಯರು, ಹೊಯ್ಸಳರು ಮತ್ತು ವಿಜಯನಗರ ರಾಜರಿಗೆ ಕೈ ಬದಲಾಯಿತು. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ದಾವಣಗೆರೆಯು ಕೆಲವು ಕಾಲ ಪಾಳೆಗಾರ ನಾಯಕರ ವಶದಲ್ಲಿತ್ತು. ಆಗ ಮರಾಠರು ಇಲ್ಲಿ ಕೆಲ ಕಾಲ ಆಳ್ವಿಕೆ ನಡೆಸಿದರು. ನಂತರ ಇದನ್ನು ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ವಹಿಸಿಕೊಂಡರು ಮತ್ತು ತಡವಾಗಿ ಮೈಸೂರು ಮಹಾರಾಜರು ವಹಿಸಿಕೊಂಡರು. ಈ ಅವಧಿಯಲ್ಲಿ ದಾವಣಗೆರೆ ಪ್ರಮುಖ ಸಮೃದ್ಧ ಜವಳಿ ಕೇಂದ್ರವಾಯಿತು. ಸುಮಾರು 200 ವರ್ಷಗಳ ಹಿಂದೆ ದುಗತ್ತಿ ಗ್ರಾಮದಿಂದ ಕಲ್ಲನ್ನು ತಂದು ಈ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿ ದುರ್ಗಾದೇವಿಯಾಗಿ ಪೂಜಿಸಲಾಯಿತು ಎಂದು ಹೇಳಲಾಗುತ್ತದೆ. 1932ರಲ್ಲಿ ಈ ದೇವಾಲಯವನ್ನು ಸುಂದರವಾದ ದುರ್ಗಾಂಬಿಕಾ ದೇವಾಲಯವಾಗಿ ಪರಿವರ್ತಿಸಲಾಯಿತು. ಪ್ರಧಾನ ದೇವತೆ ದುರ್ಗಾಂಬಿಕಾ. ಇದನ್ನು ದುರ್ಗಮ್ಮ, ದುರ್ಗಾಂಬಿಕಾ ಅಥವಾ ದುರ್ಗವ್ವ ಎಂದು ಕರೆಯಲಾಗುತ್ತದೆ. ದುರ್ಗಾಂಬಿಕಾ ದೇವಸ್ಥಾನಕ್ಕೆ ಹೇಗೆ ಹೋಗುವುದು ಅನ್ನೋದನ್ನು ಕೂಡ ಇಲ್ಲಿ ಬರೆದಿದ್ದಾರೆ, ಅದನ್ನು ನೀವು ನೋಡಬಹುದು. ಇನ್ನು ನೃತ್ಯ ಕಲೆ ಅರಿಯುವ ಅಂತ ಚಟುವಟಿಕೆ 7. ಒಡಿಸ್ಸಿ ಒಡಿಸ್ಸಾ, ಸತ್ರಿಯ ಅಸ್ಸಾಂ, ಲಾವಣಿ ಮಹಾರಾಷ್ಟ್ರ, ಇತರೆ ನೃತ್ಯ ಕಲೆಗಳನ್ನು ಬರೆಯಿರಿ, ಹಿರಿಯರ ಸಹಾಯ ಪಡೆಯಿರಿ ಅಂದರೆ ಭರತನಾಟ್ಯ ತಮಿಳುನಾಡು, ಕಥಕ್ ಉತ್ತರ ಪ್ರದೇಶ, ಕಥಕ್ಕಳಿ ಕೇರಳ, ಮಣಿಪುರಿ ನೃತ್ಯ ಮಣಿಪುರ, ಕುಚಿಪುಡಿ ನೃತ್ಯ ಆಂಧ್ರ ಪ್ರದೇಶ, ಭಾಂಗ್ರಾ ಅಥವಾ ಗಿಡ್ಡ ಪಂಜಾಬ್, ಗರ್ಬಾ ಗುಜರಾತ್, ರೂಫ್ ಕಾಶ್ಮೀರ್, ಮೋಹಿನಿಯಾಟ್ಟಂ ಕೇರಳ. ಇವು ಅಲ್ಲಿ ಆಯಾ ಪ್ರದೇಶದ ಒಂದು ನೃತ್ಯ ಕಲೆಗಳು.
ಇಲ್ಲಿ ಚಿತ್ರಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಒಡಿಸ್ಸಿ ನೋಡಿ, ಕೇರಳ ಮೋಹಿನಿಯಾಟ್ಟಂ, ಅಸ್ಸಾಂ ಸತ್ರಿಯಾ ನೃತ್ಯ, ಮಣಿಪುರಿ ಈಶಾನ್ಯ ಭಾರತದಲ್ಲಿ, ಕಥಕ್ ಉತ್ತರ ಪ್ರದೇಶದಲ್ಲಿ, ಉತ್ತರ ಭಾರತ ಕಥಕ್ಕಳಿ, ಕೂಚಿಪುಡಿ ಆಂಧ್ರ ಪ್ರದೇಶ. ಇವುಗಳಲ್ಲಿ ನೀವು ಇಷ್ಟಪಡುವ ಒಂದು ನೃತ್ಯ ಪ್ರಕಾರದ ಬಗ್ಗೆ ಬರೀ ಅಂದರೆ ಯಕ್ಷಗಾನ. ಏಕೆಂದರೆ ಇದು ನಮ್ಮ ಕರ್ನಾಟಕದ ಜಾನಪದ ನೃತ್ಯ ಪ್ರಕಾರವಾಗಿದೆ. ಇದರಲ್ಲಿ ವೇಷಭೂಷಣ ನನಗೆ ಬಹಳ ಇಷ್ಟ. ಕಿರೀಟ, ಮುಖಕ್ಕೆ ಬಣ್ಣ ಇವೆಲ್ಲ ಬಹಳ ಆಕರ್ಷಕವಾಗಿ ಕಾಣುತ್ತವೆ ಅಂತ ಹೇಳ್ಬೋದು ನಾವು. ಪದಬಂಧ ರಚಿಸೋಣ. ಚಟುವಟಿಕೆ 8 ನೋಡಿ. ಚಟುವಟಿಕೆ 8ರಲ್ಲಿ ಇಲ್ಲಿ ಇವನ್ನ ನೋಡಿ, ಅಕ್ಷರಗಳನ್ನು ನೋಡಿ ನಾವು ಪದಬಂಧವನ್ನು ರಚಿಸಬೇಕು. ನೋಡಿ, ಇಲ್ಲಿ ಸುಳಿವನ್ನು ಕೊಟ್ಟಿದ್ದಾರೆ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಎರಡನೇದು ಚೆಲ್ಲಿದರು ಮಲ್ಲಿಗೆಯ, ಮೂರನೇದು ಶಿವನು ಭಿಕ್ಷಕ್ಕೆ ಬಂದ, ನಾಲ್ಕನೇದು ಭಾಗ್ಯದ ಬಳೆಗಾರ, ಐದನೇದು ತಿಂಗಳು ಮುಳುಗಿದವು, ಆರನೇದು ಯಾಕೆ ಬಡಿದಾಡ್ತಿ ತಮ್ಮ. ನೋಡಿ, ಇನ್ನು ಚಟುವಟಿಕೆ 9 ತಿಳಿಯೋಣ ಹಬ್ಬ. ಈ ಚಿತ್ರವನ್ನು ನೋಡಿ ಹಬ್ಬದ ಹೆಸರನ್ನು ಗುರುತಿಸಿ ಬರೆಯಿರಿ. ನೋಡಿ, ಈ ಹಬ್ಬವನ್ನು ಆಚರಿಸುವ ವಿಧಾನವನ್ನು ಕುರಿತು ಬರೆಯಿರಿ. ಅಗತ್ಯವೆನಿಸಿದರೆ ಹಿರಿಯರ ನೆರವು ಪಡೆಯಿರಿ. ಕರ್ನಾಟಕದಲ್ಲಿ ಎಳ್ಳು, ಸಕ್ಕರೆ, ಬೆಲ್ಲ, ಕೊಬ್ಬರಿ, ಕೊಡಲೆಗಳ ಮಿಶ್ರಣವನ್ನು ನೆರೆಯವರಿಗೆ, ಬಂಧು ಮಿತ್ರರಿಗೆ ಹಂಚುವ ಒಂದು ಸಾಮಾಜಿಕ ಸಂಪ್ರದಾಯ ಈ ಸಂಕ್ರಾಂತಿ ಹಬ್ಬದ ವಿಶೇಷಗಳಲ್ಲೊಂದು. ಹಲವೆಡೆಗಳಲ್ಲಿ ದನಕರುಗಳಿಗೆ ಮೈ ತೊಳೆದು ಹತ್ತಿಸಿದ ಬೆಂಕಿಯನ್ನು ನೆಗೆದು ದಾಟಿಸುವ ಪರಿಯೂ ಉಂಟು. ಗಾಳಿಪಟ ಹಾರಿಸುವುದು, ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು, ದಾನಗಳನ್ನು ನೀಡುವುದು, ಎತ್ತುಗಳನ್ನು ಓಡಿಸುವ ಸ್ಪರ್ಧೆ, ಹೀಗೆ ವಿವಿಧ ಆಚರಣೆಗಳು ಈ ಸಂಕ್ರಾಂತಿ ಹಬ್ಬದ ವಿಶೇಷಗಳಾಗಿವೆ. ನೋಡಿ, ಕಿಚ್ಚು ಹಾಯಿಸುವುದು ಅಂತಾರೆ. ಇದು ಈ ಹಬ್ಬಗಳ ವಿಶೇಷತೆ. ಇದೇ ರೀತಿ ನಿಮ್ಮ ಊರು ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಆಚರಿಸುವ ವಿವಿಧ ಹಬ್ಬದ ಹೆಸರುಗಳನ್ನು ಪಟ್ಟಿ ಮಾಡಿರಿ ಅಂತಂದರೆ, ಗೌರ ಸಮುದ್ರ ಮಾರಮ್ಮ ಹಬ್ಬ. ಈ ಹಬ್ಬದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಕೋಳಿ, ಕುರಿ ಇತ್ಯಾದಿ ಮಾರಮ್ಮನಿಗೆ ಬಲಿ ನೀಡಿ ಪ್ರಸಾದವೆಂದು ಸೇವಿಸುತ್ತಾರೆ. ಹಿಂದೂ ಮಹಾಗಣಪತಿ ಹಬ್ಬ. ನಮ್ಮ ದಾವಣಗೆರೆಯಲ್ಲಿ ಗಣಪತಿಯನ್ನು ಸ್ಥಾಪಿಸಿ ಒಂದು ದಿನ ಅದನ್ನು ವಿಸರ್ಜಿಸುವ ಹಬ್ಬ ನಡೆಯುತ್ತೆ. ಭಾರೀ ಜನಸಂಖ್ಯೆಯಲ್ಲಿ ಜನ ಸೇರುತ್ತಾರೆ. ತರಳಬಾಳು ಹುಣ್ಣಿಮೆ ಉತ್ಸವ ಪ್ರತಿ ತಾಲೂಕಿನಲ್ಲಿ ಒಂದು ವರ್ಷ ನಡೆಯುತ್ತದೆ. ದಾವಣಗೆರೆ ಜಿಲ್ಲೆಯ ಎಲ್ಲ ಜನ ಅಲ್ಲಿ ಭಾಗವಹಿಸುತ್ತಾರೆ. ದೀಪಾವಳಿ ಸುತ್ತಮುತ್ತಲ ಊರುಗಳಲ್ಲಿ ಬೇರೆ ದಿವಸ ಒಂದು ತಿಂಗಳಲ್ಲಿ ದೀಪಾವಳಿ ಹಬ್ಬವನ್ನು ಆಚರಿಸ್ತಾರೆ. ನೋಡಿ, ಸಾಮಾನ್ಯವಾಗಿ ಎಲ್ಲ ಕಡೆ ಆಚರಿಸ್ತಾರೆ. ದುರ್ಗಾಂಬಿಕಾ ಜಾತ್ರೆ ದಾವಣಗೆರೆಯಲ್ಲಿ ದುರ್ಗಾಂಬಿಕಾ ಜಾತ್ರೆ ವಿಜೃಂಭಣೆಯಿಂದ ನಡೆಯುವುದು. ಸುತ್ತಮುತ್ತಲ ಜನ ಭಾಗವಹಿಸುತ್ತಾರೆ. ಈ ರೀತಿ ಸಹಪಾಠಿಗಳ ನೆರವಿನಿಂದ ಒಂದು ಹಬ್ಬದ ಬಗ್ಗೆ ಬರೆಯಿರಿ ಎಂದರೆ, ಇಲ್ಲಿ ಅಜ್ಜಿ ಹಬ್ಬದ ಬಗ್ಗೆ ಬರೆದಿದ್ದಾರೆ. ಆಷಾಢ ತಿಂಗಳಲ್ಲಿ ಬರುವ 4 ಶುಕ್ರವಾರಗಳು ಮುಗಿದ ಬಳಿಕ ಅಜ್ಜಿ ಹಬ್ಬ ಮಾಡಲಾಗುತ್ತದೆ. ಸಣ್ಣ ಮಕ್ಕಳ ಮೈ ಮೇಲೆ ಗುಳ್ಳೆಗಳಾಗುವುದು, ಜ್ವರ ಬರುವುದು, ಅಮ್ಮ ದೂರ ಮಾಡಲು ಮಾಡುವ ಆಚರಣೆಯಾಗಿದೆ. ನೋಡಿ, ಇವೆಲ್ಲ ಸಾಂಪ್ರದಾಯಿಕ ಹಬ್ಬಗಳು. ಬಾಳೆ ಎಲೆಯಲ್ಲಿ ಸಿಹಿ ಪದಾರ್ಥ ತಯಾರಿಸುತ್ತಾರೆ. ತಿನಿಸು ಅಂದರೆ ಉಡುಪು, ಹೊಸ ಬಟ್ಟೆ ಉಡುತ್ತಾರೆ. ಪ್ರಯೋಜನ, ಮಳೆಗಾಲದಲ್ಲಿ ಮಕ್ಕಳಿಗೆ ರೋಗ ಬರಬಾರದು ಎನ್ನುವುದಕ್ಕೆ ಈ ರೀತಿ ಹಬ್ಬ ಮಾಡಲಾಗುತ್ತದೆ. ವಿಶೇಷತೆ ಏನಂದರೆ ಮಧ್ಯ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಇಂಥ ಅಜ್ಜಿ ಹಬ್ಬ ಪ್ರಸಿದ್ಧವಾಗಿದೆ. ಮಕ್ಕಳ ಆರೋಗ್ಯ ಚೆನ್ನಾಗಿರಲಿ ಎಂಬುದು ಅವರ ಮುಖ್ಯ ಉದ್ದೇಶ. ನೋಡಿ, ಇಲ್ಲಿಗೆ ಈ ಒಂದು ನಾವು ಚಟುವಟಿಕೆಗಳನ್ನು ನೋಡಿದೆವು ಕಲಿಕಾ ಫಲ 4ರಲ್ಲಿ. ಮುಂದಿನ ಕಲಿಕಾ ಫಲಗಳನ್ನು ಕೂಡ ಇದೇ ರೀತಿ ನೋಡೋಣ. ನಮ್ಮ ಚಾನೆಲ್ನ ನೋಡ್ತಾ ಇರಿ. ಎಲ್ಲರಿಗೂ ವಂದನೆಗಳು.